ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. ಬೈಕ್ ಹೊಂದಿರೋರಿಗೆ, ಕಾರ್ ಹೊಂದಿರೋರಿಗೆ, ಹಾಗೆಯೇ ವಾಹನ ಮಾಲೀಕರಿಗೆ ಇಲ್ಲಿ traffic ಪೊಲೀಸರು ಒಂದು ಶಾಕಿಂಗ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ traffic fine ಅನ್ನ ಕಲೆಕ್ಟ್ ಮಾಡೋದಕ್ಕೆ, ಅಂದ್ರೆ ನೀವೇನು traffic ರೂಲ್ಸ್ ಅನ್ನ ಬ್ರೇಕ್ ಮಾಡಿ ನಿಮ್ಮ ಬೈಕ್, ಕಾರ್ ಅಥವಾ ಯಾವುದೇ ವೆಹಿಕಲ್ ಹೆಸರಿನಲ್ಲಿ ದಂಡ ಇರುತ್ತೆ ನೋಡಿ, ಫೈನ್ ಇರುತ್ತೆ ನೋಡಿ, ಆ ಒಂದು ಫೈನ್ ಅನ್ನ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಇನ್ನು ಮುಂದೆ traffic ಪೊಲೀಸರು ನಿಮ್ಮ ಮನೆಗೆ ಬಂದು ಆ ಒಂದು ದಂಡವನ್ನ ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾರಂತೆ. ಹಾಗಾದ್ರೆ ಎಲ್ರಿಗೂ ಕೂಡ ಇದೇ ರೀತಿ ದಂಡವನ್ನ ವಸೂಲಿ ಮಾಡೋದಕ್ಕೆ ಮನೆಗೆ ಬರ್ತಾರಾ? ಅಂದ್ರೆ traffic fine ಅನ್ನ ಕಲೆಕ್ಟ್ ಮಾಡೋದಕ್ಕೆ ಪ್ರತಿಯೊಬ್ಬರಿಗೂ ಕೂಡ ಇದೇ ರೀತಿಯಾಗಿ ಮಾಡ್ತಾರೆ. ಇವಾಗ ನಮ್ದು 500 ರೂಪಾಯಿ ಇದೆ, 1000 ರೂಪಾಯಿ ಇದೆ, ನಮಗೂ ಕೂಡ ಮನೆಗೆ ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾರಾ? ಸೊ ಯಾರಿಗೆ ಈ ರೀತಿಯಾಗಿ ಮಾಡ್ತಾರೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಮತ್ತೆ ಇದರ ಉದ್ದೇಶ ಏನು ಅದ್ರ ಬಗ್ಗೆನೂ ಕೂಡ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ನಿಮ್ಮ ಹತ್ರ ಬೈಕ್ ಅಥವಾ ಕಾರ್ ಇತ್ತು ಅಂತಂದ್ರೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಮತ್ತೆ ನಿಮ್ಮ ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿ ಮೆಂಬರ್ಸ್ಗೆ ಈ ಒಂದು ವಿಡಿಯೋ ಶೇರ್ ಮಾಡಿ. ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಟಾಪಿಕ್ ಆಗಿರುವಂತದ್ದು. ಸೊ ಅದೇ ರೀತಿಯಾಗಿ ನೀವೇನಾದ್ರೂ ಇದೇ ತರ ಉಪಯುಕ್ತ ಮಾಹಿತಿಗಳನ್ನು ನೀವು ಪಡಿಬೇಕು ಅಂತಂದ್ರೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರಿಪ್ಷನ್ ಫ್ರೀ ಇರುತ್ತೆ. ಸ್ನೇಹಿತರೆ, traffic ರೂಲ್ಸ್ ಅನ್ನ ಯಾರೆಲ್ಲ ಬ್ರೇಕ್ ಮಾಡಿ, ಅದು ಬೈಕ್ ಆಗಿರ್ಬೋದು, ಕಾರ್ ಆಗಿರ್ಬೋದು ಅಥವಾ ಯಾವುದೇ ವೆಹಿಕಲ್ ಆಗಿರ್ಬೋದು, traffic ರೂಲ್ಸ್ ಅನ್ನ ಯಾರೆಲ್ಲ ಬ್ರೇಕ್ ಮಾಡಿ ಯಾರು ದಂಡವನ್ನ ಅಂದ್ರೆ ಫೈನ್ ಅನ್ನ ಯಾರು ಬಾಕಿ ಉಳಿಸ್ಕೊಂಡಿರ್ತಾರೆ ಅಂದ್ರೆ, ನೀವು ಇವತ್ತು ಯಾವುದೋ ಒಂದು traffic ರೂಲ್ಸ್ ಅನ್ನ ಬ್ರೇಕ್ ಮಾಡಿದಿರ ಅಂತ ಅನ್ಕೊಳ್ಳಿ, ಇವತ್ತು ಯಾವುದೋ ಒಂದು traffic ರೂಲ್ಸ್ ಅನ್ನ ಬ್ರೇಕ್ ಮಾಡಿದಿರ ಅಂತ ಅನ್ಕೊಳ್ಳಿ. ಸೊ ಅದು ನಿಮ್ಗೆ ಟೈಮ್ ಇರುತ್ತೆ, 2ರಿಂದ 3 ತಿಂಗಳು ನಿಮ್ಗೆ ಟೈಮ್ ಇರುತ್ತೆ ಆ ಒಂದು ದಂಡವನ್ನ ನೀವು ಫೈನ್ ಅನ್ನ ಕಟ್ಟೋದಿಕ್ಕೆ. ನೀವೇನಾದ್ರೂ 2 ಅಥವಾ 3 ತಿಂಗಳ ನಂತರವೂ ಕೂಡ ಆ ಒಂದು ಫೈನ್ ಅನ್ನ ಕಟ್ಟಿಲ್ಲ, ದಂಡವನ್ನ ಕಟ್ಟಿಲ್ಲ ಅಂತಂದ್ರೆ ಆವಾಗ ನಿಮ್ಗೆ ಈ ಒಂದು traffic ಪೊಲೀಸರು ನಿಮ್ಮ ಮನೆಗೆ ಬಂದು ದಂಡ ವಸೂಲಿಯನ್ನ ಮಾಡ್ತಾರೆ. ನಿಮ್ಗೆ ಫೈನ್ ಅನ್ನ ಕಟ್ಟೋದಕ್ಕೆ ಎಷ್ಟು ದಿನ ಅಂತ ಇಲ್ಲಿ ಕಾಲಾವಕಾಶನ ಕೊಟ್ಟಿರ್ತಾರೆ. ಆ ಒಂದು ಕಾಲಾವಕಾಶದ ಒಳಗಡೆ ನೀವೇನಾದ್ರೂ ಫೈನ್ ಅನ್ನ ಕಟ್ಟಿಲ್ಲ, ದಂಡವನ್ನ ಕಟ್ಟಿಲ್ಲ ಅಂತಂದ್ರೆ traffic ಪೊಲೀಸರು ನಿಮ್ಮ ಮನೆಗೆ ಬಂದು ದಂಡ ವಸೂಲಿಯನ್ನ ಅಂದ್ರೆ ಫೈನ್ ಅನ್ನ ಕಲೆಕ್ಟ್ ಮಾಡ್ತಾ ಹೋಗ್ತಾರೆ. ಹಾಗಾದ್ರೆ ಎಂತಹ ವ್ಯಕ್ತಿಗಳಿಗೆ ಮನೆಗೆ ಬಂದು ದಂಡ ವಸೂಲಿಯನ್ನ ಮಾಡ್ತಾರೆ, ಫೈನ್ ಅನ್ನ ಕಲೆಕ್ಟ್ ಮಾಡ್ತಾರೆ ಅಂತ ನೋಡ್ತಿದ್ರೆ ನೋಡಿ, 50,000 ರೂಪಾಯಿಗಿಂತ ಯಾರ್ದು ಜಾಸ್ತಿ ದಂಡ ಇರುತ್ತೆ ಅಂದ್ರೆ ಫೈನ್ ಇರುತ್ತೆ ಅಂತಹ ವ್ಯಕ್ತಿಗಳ, ಅಂದ್ರೆ ಬೈಕ್ ಹೆಸರಿನಲ್ಲಿ ಆಗಿರ್ಬೋದು, ಕಾರ್ ಹೆಸರಿನಲ್ಲಿ ಆಗಿರ್ಬೋದು ಅಥವಾ ಯಾವುದೇ ವೆಹಿಕಲ್ನ ಹೆಸರಿನಲ್ಲಿ ಆಗಿರ್ಬೋದು, ಆ ಒಂದು ವೆಹಿಕಲ್ನ ಹೆಸರಿನಲ್ಲಿ 50,000 ರೂಪಾಯಿಗಿಂತ ಹೆಚ್ಚಿನ ದಂಡ ಬಾಕಿ ಇತ್ತು ಅಂತಂದ್ರೆ, ಸೊ ಓಕೆ, ಇದು ನಿಮ್ಗೆ ಕ್ಲಿಯರ್ ಆಗಿರ್ಲಿ, ಬಾಕಿ ಇತ್ತು ಅಂತಂದ್ರೆ ಅಂತಹ ವಾಹನ ಮಾಲೀಕರ ಮನೆಗೆ traffic ಪೊಲೀಸರು ಬಂದು ಫೈನ್ ಅನ್ನ ವಸೂಲಿ ಮಾಡ್ತಾರೆ, ಅಂದ್ರೆ ದಂಡವನ್ನ ವಸೂಲಿ ಮಾಡ್ತಾರಂತೆ ಇನ್ ಮುಂದೆ. ಹಾಗಾದ್ರೆ ಈ ರೀತಿ 50,000ಕ್ಕಿಂತ ಹೆಚ್ಚಿನ ದಂಡವನ್ನು ಬಾಕಿ ಉಳಿಸ್ಕೊಂಡಿರುವಂತಹ ವಾಹನ ಮಾಲೀಕರು ಎಷ್ಟು ಇದ್ದಾರೆ ಅಂತ ನೋಡೋದಾದ್ರೆ 2,681 ವಾಹನ ಮಾಲೀಕರು 50,000ಕ್ಕಿಂತ ಹೆಚ್ಚಿನ ದಂಡವನ್ನು ಬಾಕಿ ಉಳಿಸ್ಕೊಂಡಿದ್ದಾರೆ. ಸದ್ಯಕ್ಕೆ ಬೆಂಗಳೂರಿನಲ್ಲಿ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ಅಂದ್ರೆ ಯಾರ್ದು 50,000ಕ್ಕಿಂತ ಹೆಚ್ಚಿನ ದಂಡ ಬಾಕಿ ಇರುತ್ತೆ ಅಂತವರ ಮನೆಗೆ ಹೋಗಿ ಬಾಕಿ ದಂಡವನ್ನ ಅಂದ್ರೆ ಫೈನ್ ಅನ್ನ ವಸೂಲಿ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಇದು ಬೆಂಗಳೂರಿಗೆ ಸೀಮಿತ ಆಗಿರುತ್ತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ, ಬೇರೆ ಕಡೆಗಳಲ್ಲಿಯೂ ಕೂಡ ಇದೇ ರೀತಿಯಾಗಿ ಮಾಡ್ಬೋದು. 50,000ಕ್ಕಿಂತ ಹೆಚ್ಚಿನ ದಂಡ ಯಾರ್ದು ಬಾಕಿ ಇರುತ್ತೆ ಸೊ ಅಂತವರ ಮನೆಗೆ ಹೋಗಿ ಫೈನ್ ಅನ್ನ ಕಲೆಕ್ಟ್ ಮಾಡುವಂತ, ದಂಡವನ್ನು ವಸೂಲಿ ಮಾಡುವಂತ ಕಾರ್ಯವನ್ನು ಬೇರೆ ಕಡೆಗಳಲ್ಲಿ ಕೂಡ ಮಾಡುವಂತ ಸಾಧ್ಯತೆ ಇದೆ. ಸೊ ಹಾಗಾಗಿ ಯಾರ್ದೆಲ್ಲ 50,000ಕ್ಕಿಂತ ಹೆಚ್ಚಿನ ಫೈನ್ ಇದೆ ಅವರೆಲ್ಲ ಸ್ವಲ್ಪ ಎಚ್ಚರ ವಹಿಸಬೇಕಾಗುತ್ತೆ, ಗಮನ ಹರಿಸಬೇಕಾಗುತ್ತೆ. ಸೊ ಇನ್ನು ಸೆಕೆಂಡ್ ಹ್ಯಾಂಡ್ ಕಾರ್ ಮತ್ತೆ ಬೈಕ್ ಅನ್ನ ತಗೊಳ್ಳುವಾಗ ನೀವು ತುಂಬಾ ಹುಷಾರಾಗಿರ್ಬೇಕು. ಯಾಕೆ ಅಂತಂದ್ರೆ ಆ ಸೆಕೆಂಡ್ ಹ್ಯಾಂಡ್ ಬೈಕ್ ಅಥವಾ ಕಾರ್ ಅಥವಾ ಯಾವುದೇ ವೆಹಿಕಲ್ ಅನ್ನು ತಗೊಳ್ಳುವಾಗ ಆ ಒಂದು ಫೈನ್, ಆ ಒಂದು ವೆಹಿಕಲ್ ಮೇಲೆ ಫೈನ್ ಎಷ್ಟಿದೆ, ದಂಡ ಎಷ್ಟಿದೆ ಅದನ್ನ ನೋಡಿ ನೀವು ಚೆಕ್ ಮಾಡಿ ತಗೋಬೇಕು, ಓಕೆನಾ? ಸೊ ಒಂದ್ ವೇಳೆ ನೀವು ಅದನ್ನ ನೋಡದೆ ತಗೊಂಡ್ರಿ ಅಂತಂದ್ರೆ ಸೊ ನೀವೇ ಆ ಒಂದು ಅಮೌಂಟ್ ಅನ್ನ ಕಟ್ಟಬೇಕಾಗುತ್ತೆ, ಆ ಒಂದು ದಂಡವನ್ನ ಕಟ್ಟಬೇಕಾಗುತ್ತೆ. ಸೊ ಕೆಲವರು ಇನ್ನೇನ್ ಮಾರಾಟ ಮಾಡ್ತೀವಲ್ಲ ಅಂತ ಅಂದ್ಬಿಟ್ಟು ಸೊ ತುಂಬಾ ಹೆಂಗಂದ್ರೆ ನಂಗೆ ರೂಲ್ಸ್ ಅನ್ನ ಬ್ರೇಕ್ ಮಾಡಿ ಆ ಒಂದು ಗಾಡಿ ಮೇಲೆ ಅಥವಾ ವೆಹಿಕಲ್ ಮೇಲೆ ಫೈನ್ ಇರುತ್ತೆ. ಸೊ ಹಾಗಾಗಿ ನೀವು ಸೆಕೆಂಡ್ ಹ್ಯಾಂಡ್ ಬೈಕ್ ಅಥವಾ ಕಾರ್ನ ತಗೊಳ್ಬೇಕಾದ್ರೆ ನೀವು ಫೈನ್ ಎಷ್ಟಿದೆ, ದಂಡ ಎಷ್ಟಿದೆ ಅಂತ ನೋಡಿ ಚೆಕ್ ಮಾಡಿ ತಗೊಳ್ಳೋದು ತುಂಬಾ ಇಂಪಾರ್ಟೆಂಟ್. ನೀವೇನಾದ್ರೂ ಸೆಕೆಂಡ್ ಹ್ಯಾಂಡ್ ಬೈಕ್ ಅಥವಾ ಕಾರ್ ಅಥವಾ ಯಾವುದೇ ವೆಹಿಕಲ್ ಅನ್ನ ತಗೊಂಡಿದ್ರು ಕೂಡ ಒಂದ್ಸಾರಿ ನೀವು ಆ ಒಂದು ಬೈಕ್ ಅಥವಾ ಕಾರಿನ ಮೇಲೆ ಎಷ್ಟು ದಂಡ ಇದೆ, traffic fine ಎಷ್ಟಿದೆ ಅದನ್ನ ಚೆಕ್ ಮಾಡಿ ತಗೊಳ್ಳಿ. ಒಂದ್ ವೇಳೆ ಯಾರಾದ್ರೂ ಸೆಕೆಂಡ್ ಹ್ಯಾಂಡ್ ಬೈಕ್ ಕಾರ್ ತಗೊಂಡಿದ್ರೆ ಸೊ ಒಂದ್ ವೇಳೆ ಫೈನ್ ಇತ್ತು ಅಂತಂದ್ರೆ, ದಂಡ ಇತ್ತು ಅಂತಂದ್ರೆ ಆ ಒಂದು ವೆಹಿಕಲ್ ಮೇಲೆ ಅದನ್ನ ನೀವು ಯಾವುದೇ ಕಾರಣದಕ್ಕೆ ಅದನ್ನ ನೀವು ಪಾವತಿ ಮಾಡೋದಕ್ಕೆ ಹೋಗ್ಬೇಡಿ, ಅದನ್ನ ನೀವು ಕಟ್ಟೋದಕ್ಕೆ ಹೋಗ್ಬೇಡಿ. ಅದು ಯಾರು ನಿಮ್ಗೆ ಮಾರಿರ್ತಾರಲ್ಲ ಸೊ ಅದು ಅವರ ಹೊಣೆ ಆಗಿರುತ್ತೆ, ಅದನ್ನ ಕ್ಲಿಯರ್ ಮಾಡಿ ನಿಮ್ಗೆ ಕೊಡ್ಬೇಕಾಗುತ್ತೆ. ಸೊ ಓಕೆನಾ? ಸೊ ಹಾಗಾಗಿ ಅದು ನಿಮ್ಮ ಜವಾಬ್ದಾರಿ ಅಲ್ಲ, ನಿಮ್ಗೆ ಯಾರು ಮಾರಾಟ ಮಾಡಿರ್ತಾರಲ್ಲ ಅವರೇ ಅದನ್ನ ಕ್ಲಿಯರ್ ಮಾಡ್ಬೇಕಾಗಿರುತ್ತೆ. ಸೊ ಇನ್ನು ನೆಕ್ಸ್ಟ್ 6 ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಹೆಲ್ಮೆಟ್ ಹಾಕೋದನ್ನ ಕಡ್ಡಾಯ ಮಾಡಿದ್ರೆ 6 ವರ್ಷದ ಒಳಗಡೆ ಇದ್ರೆ ವಿನಾಯಿತಿ ಇರುತ್ತೆ. ಅದೇ ರೀತಿಯಾಗಿ 6 ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಹೆಲ್ಮೆಟ್ ಅನ್ನ ಹಾಕೋದು ಕಡ್ಡಾಯ ಆಗಿರುತ್ತೆ, ಇಲ್ಲಾಂದ್ರೆ ಫೈನ್ ಕೂಡ ಬೀಳುವಂತದ್ದು. ನೆಕ್ಸ್ಟ್ ಆಟೋಗಳಲ್ಲಿ 10ರಿಂದ 12 ಜನ ಮಕ್ಕಳನ್ನ ಆ ಶಾಲೆಗೆ ಕರ್ಕೊಂಡು ಹೋಗುವಂತದ್ದು, ಶಾಲೆಯಿಂದ ಮನೆಗೆ ಕರ್ಕೊಂಡು ಬರುವಂತದ್ದು. ಸೊ ಈ ರೀತಿಯಾಗಿ ಬೇರೆ ಕಡೆಗಳೆಲ್ಲ ನಡೀತಾ ಇದೆ. ಸೊ ಈ ರೀತಿಯಾಗಿ ಮಾಡೋದು ತಪ್ಪು ಅಂತ ಹೇಳ್ತಾ ಇದ್ರೆ ಇದರಿಂದ ದಂಡನೂ ಕೂಡ ನೀವು ಕಟ್ಟಬೇಕಾಗುತ್ತೆ ಅಂತ ಹೇಳ್ತಾ ಇದ್ರೆ, ಮತ್ತೆ ಕಾನೂನು ಕ್ರಮನೂ ಕೂಡ ನಿಮ್ಮ ಮೇಲೆ ಹಾಕ್ತೀವಿ ಅಂತ ಹೇಳಿದ್ರೆ, ಇಲ್ಲಿ ಆಟೋಗೆ ಪರ್ಮಿಷನ್ ಇರುವಂತದ್ದು 3 ಸೀಟ್ ಮಾತ್ರ, ಆದ್ರೆ ಇಲ್ಲಿ ಮಕ್ಕಳನ್ನ 10ರಿಂದ 12 ಜನ ಮಕ್ಕಳನ್ನ ಇಲ್ಲಿ ಶಾಲೆಗೆ ಕರ್ಕೊಂಡು ಹೋಗುದು ಮತ್ತೆ ಶಾಲೆಯಿಂದ ಮನೆಗೆ ಕರ್ಕೊಂಡು ಬರುವಂತದ್ದು ಇಲ್ಲಿ ಜಾಸ್ತಿ ಆಗ್ತಾ ಇರುವಂತದ್ದು. ಸೊ ಹಾಗಾಗಿ ಇಂಥವರಿಗೆ ಎಚ್ಚರಿಕೆಯನ್ನು ಕೂಡ ಕೊಟ್ಟಿರುವಂತದ್ದು ಸಂಚಾರ ಪೊಲೀಸರು. ಸೊ ಅದೇ ರೀತಿಯಾಗಿ ಓಮಿನಿ ಕಾರ್ಗಳಲ್ಲೂ ಕೂಡ ಆ ಒಂದು ಸೀಟ್ ಎಷ್ಟಿರುತ್ತೆ ಅಷ್ಟು ಮಾತ್ರ ಮಕ್ಕಳನ್ನು ಕೂರಿಸಿಕೊಂಡು ಶಾಲೆಗೆ ಬಿಡಬೇಕು ಮತ್ತೆ ಮನೆಗೆ ಬಿಡಬೇಕು. ಆ ಒಂದು ಸೀಟ್ ಎಷ್ಟಿರುತ್ತೆ ಅದಕ್ಕಿಂತ ಹೆಚ್ಚಿನ ಜನ ಮಕ್ಕಳನ್ನು ಕರ್ಕೊಂಡು ಹೋಗುವಂತಿಲ್ಲ. ಸೊ ಇಲ್ಲಿ ಈ ರೀತಿಯಾಗಿರುವಂತಹ ಕೇಸ್ಗಳು, ಈ ರೀತಿಯಾಗಿರುವಂತಹ ಪ್ರಕರಣಗಳು traffic ಪೊಲೀಸರು ಗಮನ ಹರಿಸ್ತಾ ಇದ್ದಾರೆ. ಎಷ್ಟು ಸೀಟ್ ವ್ಯವಸ್ಥೆ ಇರುತ್ತೋ ಅಷ್ಟು ಸೀಟ್ಗಳಲ್ಲಿ ಮಾತ್ರ ಮಕ್ಕಳನ್ನು ಕೂರಿಸಬೇಕು. ಅದನ್ನು ಬಿಟ್ಟು ಅದಕ್ಕಿಂತ ಜಾಸ್ತಿ ಮಕ್ಕಳನ್ನ ಕರ್ಕೊಂಡು ಹೋಗುವಂತದ್ದು ಶಾಲೆಗೆ, ಶಾಲೆಯಿಂದ ಮನೆಗೆ ಕರ್ಕೊಂಡ್ ಬರುವಂತದ್ದು ಅದು ಸೇಫ್ಟಿ ಇರೋದಿಲ್ಲ, ಮತ್ತೆ ಅದು ಇಲ್ಲಿಗಲ್ ಕೂಡ ಆಗುತ್ತೆ. ಸೊ ಈ ರೀತಿಯಾಗಿ ಮಾಡುವಂತವ್ರಿಗೆ ಕಾನೂನು ಕ್ರಮ ಮತ್ತೆ ಫೈನ್ ಕೂಡ ಬೀಳುತ್ತೆ ಅಂತ ಇಲ್ಲಿ ನಗರದ ಸಂಚಾರ ವಿಭಾಗದ ಜಂಟಿ ಪೊಲೀಸ್ ಆಯುಕ್ತರಾದಂತಹ MN Anucheth ಅವರು ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಓಕೆ ಸ್ನೇಹಿತರೆ, ಇದಿಷ್ಟು ಈ ವಿಡಿಯೋದ ಇನ್ಫಾರ್ಮೇಶನ್ ಆಗಿತ್ತು. ಇದೇ ರೀತಿಯಾದಂತಹ ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you so much, thank you for watching.